ಸುಮಾರು 70 ವರ್ಷದಿಂದ 15 ಕುಟುಂಬದವರು ತಿರುಗಾಡುತ್ತಿದ್ದ ರಸ್ತೆಯನ್ನ ನಿನ್ನೆ ರಾತ್ರಿ ಏಕಾಏಕಿ ಅಗೆದು ಚರಂಡಿ ಮಾಡಿ ಸಾರ್ವಜನಿಕರಿಗೆ, ವಿದ್ಯಾರ್ಥಿಗಳಿಗೆ, ವೃದ್ಧರಿಗೆ ತಿರುಗಾಡಲು ಹಾಗೂ ವಾಹನ ಸಂಚಾರಕ್ಕೆ ತೊಂದರೆ ಮಾಡಿರುವ ವ್ಯಕ್ತಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಕರಡಿಗಾಲ ಗ್ರಾಮದ ಬರಿಕೆಳಗ ಹೊರಟ್ಟಿ ಗ್ರಾಮಸ್ಥರು ತಾಲೂಕು ದಂಡಾಧಿಕಾರಿಗಳ ಮುಂದೆ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ಕರಡಿಗಾಲ ಗ್ರಾಮದಲ್ಲಿ ನಡೆದಿದೆ. ಸಕಲೇಶಪುರ ತಾಲೂಕಿನ ಹೆತ್ತೂರು ಹೋಬಳಿಯ ವಳಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕರಡಿಗಾಲ ಗ್ರಾಮದ ಬರಿಕೆಳಗ ಹೊರಟ್ಟಿಯಲ್ಲಿ ಸುಮಾರು 50ಕ್ಕೂ ಹೆಚ್ಚು ಕುಟುಂಬದವರು ವಾಸವಾಗಿದ್ದಾರೆ. ಈ ಗ್ರಾಮದ ಮನೆಗಳಿಗೆ ಬೊಮ್ಮನಕೆರೆ ಮುಖ್ಯ ರಸ್ತೆಯಿಂದ ಸಂಪರ್ಕಿಸುವ ಈ ರಸ್ತೆಯು ಸುಮಾರು 70ರಿಂದ 80ಕ್ಕೂ ಹೆಚ್ಚು ವರ್ಷದಿಂದ ಇದ್ದು, ಇದರಲ್ಲಿ ಪ್ರತಿನಿತ್ಯ ನೂರಾರು ಜನರು, ರೈತರು ಸೇರಿದಂತೆ ಶಾಲಾ ವಿದ್ಯಾರ್ಥಿಗಳು ತಿರುಗಾಡುತ್ತಿದ್ದರು. ಶನಿವಾರ ತಡರಾತ್ರಿ ಬೊಮ್ಮನಕೆರೆ ಗ್ರಾಮದ ವಿರೂಪಾಕ್ಷ ಹಾಗೂ ಮಕ್ಕಳು ಜೆಸಿಬಿ ತಂದು ರಸ್ತೆಯ ಮಧ್ಯದಲ್ಲಿ ಚರಂಡಿಯನ್ನ ತೆಗೆದು ರಸ್ತೆಯನ್ನ ಅಗೆದು ಗುಂಡಿ ಮಾಡಿ ವಾಹನಗಳು ಹಾಗೂ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ತಿರುಗಾಡದಂತೆ ತೊಂದರೆ ಮಾಡಿದ್ದಾರೆ. ಇದರ ಬಗ್ಗೆ ಗ್ರಾಮಸ್ಥರು ಗ್ರಾಮಾಂತರ ಪೊಲೀಸ್ ಠಾಣೆಗೆ ದೂರು ನೀಡಿದ್ದ ಹಿನ್ನೆಲೆ ನಿನ್ನೆ ರಾತ್ರಿ ಸುಮಾರು 11 ಗಂಟೆಯ ಸಮಯದಲ್ಲಿ ಸ್ಥಳಕ್ಕೆ ಬಂದ ಗ್ರಾಮಾಂತರ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಪ್ರಸನ್ನಕುಮಾರ್ ಅವರು ಗ್ರಾಮಸ್ಥರ ಮಧ್ಯೆ ಭುಗಿಲೆದ್ದಿದ್ದ ದ್ವೇಷವನ್ನ ಸ್ವಲ್ಪ ಮಟ್ಟಿಗೆ ತಿಳಿಗೊಳಿಸಿದ್ದರು. ಇಂದು ಬೆಳಗ್ಗೆ ಸಾರ್ವಜನಿಕರಿಗೆ ತಿರುಗಾಡಲು ಮತ್ತೆ ರಸ್ತೆ ಸಮಸ್ಯೆ ಮರುಕಳಿಸಿದಾಗ ಗ್ರಾಮಸ್ಥರು ಸ್ಥಳಕ್ಕೆ ದೌಡಾಯಿಸಿ ಕೂಡಲೇ ಸ್ಥಳಕ್ಕೆ ತಾಲೂಕು ದಂಡಾಧಿಕಾರಿಗಳು ಬಂದು ರಸ್ತೆಯ ವ್ಯವಸ್ಥೆಯನ್ನ ಮಾಡಿಸಿಕೊಡಬೇಕೆಂದು ಪಟ್ಟು ಹಿಡಿದರು. ಸಮಸ್ಯೆ ಗಮನಕ್ಕೆ ಬಂದ ಕೂಡಲೇ ದಂಡಾಧಿಕಾರಿಗಳಾದ ಸುಪ್ರೀತಾ ಅವರು ಸ್ಥಳಕ್ಕೆ ಧಾವಿಸಿ ಸಮಸ್ಯೆಯನ್ನ ಆಲಿಸಿ ಆರೋಪಿತ ವ್ಯಕ್ತಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವ ಭರವಸೆ ನೀಡಿದರು. ಇನ್ನು ಈ ಬಗ್ಗೆ ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ಕೆಪಿ ಕೃಷ್ಣೇಗೌಡ, ನಮ್ಮ ಪೂರ್ವಜರ ಕಾಲದಿಂದ ಈ ರಸ್ತೆಯಲ್ಲೇ ತಿರುಗಾಡುತ್ತಿದ್ದೇವೆ. ಈಗ ಏಕಾಏಕಿ ಬೊಮ್ಮನಕೆರೆ ಗ್ರಾಮದ ವಿರೂಪಾಕ್ಷ ಹಾಗೂ ಅವರ ಮಕ್ಕಳು ರಸ್ತೆಯನ್ನ ಅಗಿದು ಗುಂಡಿ ತೋಡಿ ಚರಂಡಿ ಮಾಡಿ ಗ್ರಾಮಸ್ಥರು ತಿರುಗಾಡದಂತೆ ಮಾಡಿದ್ದಾರೆ. ಇದರಿಂದ ಗ್ರಾಮಸ್ಥರಿಗೆ ಬೇರೆ ಊರಿನ ಸಂಪರ್ಕ ಕಡಿದು ಹೋಗಿದೆ. ಈ ತರಹ ಸಾರ್ವಜನಿಕರಿಗೆ ತೊಂದರೆ ಮಾಡಿರುವ ವಿರುದ್ಧ ಕೂಡಲೇ ಕಾನೂನು ಕ್ರಮ ಕೈಗೊಳ್ಳಬೇಕು. ತಾಲೂಕು ದಂಡಾಧಿಕಾರಿಗಳು ಕೂಡಲೇ ಮಧ್ಯ ಪ್ರವೇಶಿಸಿ ಊರಿಗೆ ಸಂಪರ್ಕ ರಸ್ತೆಯನ್ನ ಬಿಡಿಸಿಕೊಡಬೇಕು. ಇಲ್ಲವಾದರೆ ಗ್ರಾಮಸ್ಥರು ತಾಲೂಕು ಪಂಚಾಯಿತಿ ಕಚೇರಿ ಮುಂದೆ ಬೃಹತ್ ಪಟ್ಟದ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ರೈತ ಘಟಕದ ಅಧ್ಯಕ್ಷರಾದ ವಸಂತ್ ಬೊಮ್ಮನಕೆರೆ ಅವರು ಮಾತನಾಡಿ, ಸಮಸ್ಯೆ ಬಗ್ಗೆ ಮನವರಿಕೆ ಮಾಡಿಕೊಡುತ್ತಾ ಈ ತರ ಸಾರ್ವಜನಿಕರು ತಿರುಗಾಡುವ ರಸ್ತೆಗೆ ತೊಂದರೆ ಮಾಡಿರುವವರ ವಿರುದ್ಧ ಕೂಡಲೇ ಕಾನೂನು ಕ್ರಮ ಕೈಗೊಳ್ಳಬೇಕು. ಶಾಸಕರು ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಸಮಸ್ಯೆಯನ್ನ ಅರಿತು ಈ ಗ್ರಾಮಕ್ಕೆ ಸಂಪರ್ಕ ರಸ್ತೆಯನ್ನ ಬಿಡಿಸಿಕೊಡುವ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡಬೇಕು ಎಂದು ಹೇಳಿದರು.
ನಮಸ್ತೆ ಮೇಡಮ್.
ಜಾಗದ ವ್ಯಕ್ತಿಗಳು ಬಂದಿಲ್ಲ ಇಲ್ಲಿಗೆ. ಈಗ ಸಾರ್ವಜನಿಕ ತೊಂದರೆ ಆಗಿರೋದ್ರಿಂದ ನಮ್ಮ ಇವರು ತಾಲೂಕ್ ಪಂಚಾಯತಿ ಅಧ್ಯಕ್ಷರು ಕೃಷ್ಣೇಗೌಡರು ಅಂತ ಹೇಳಿ, ಇದು ಬರಿಕೆಳಕ್ಕೆ ಹೋಗಂತ ರಸ್ತೆ.
ಜಾಗ ಇದು ರಸ್ತೆ, ಇದು ಬರಿಕೆಳಗ ರಸ್ತೆ ಅಂತ. ಮೊನ್ನೆ 2-3 ಸಲ ಕಾಲ್ ಮಾಡಿದೆ ನನಗೆ. ನಿಮ್ಮ DT ಅವರಿಂದ ಇದಾದಾಗಲೂ ನಿಮ್ಗೆ ಫೋನ್ ಮಾಡಿದೆ, ನೀವು ಇದು ಮಾಡಲಿಲ್ಲ.
ಇಲ್ಲ, ಕೂತ್ಕೊಂಡು ಮಾತಾಡ್ಬೋದು.
ಅಲ್ಲ, ಇರಲಿ, ಅದು ಕಳ್ಸೋದು ಬೇರೆ, ಇರಲಿ. ಇದು ನೂರಾರು ವರ್ಷದಿಂದ ತಿರುಗ್ತಾ ಇರೋ ರಸ್ತೆ ಮೇಡಮ್ ಇದು. ರಸ್ತೆ ಇದೆಯಾ ಇಲ್ವಾ ಅದು ನಮಗೆ ಗೊತ್ತಿಲ್ಲ. 100 ವರ್ಷಕ್ಕಿಂತ ಹಿಂದಿನಿಂದ ಸಾರ್ವಜನಿಕ ತಿರುಗಾಡ್ತಿರ್ತಕ್ಕಂಥ ರಸ್ತೆ ಇದು. ಏಕಾಏಕಿ ಬಂದ್ಬಿಟ್ಟು ರಾತ್ರಿ ನೆನ್ನೆ 6 ಗಂಟೆ 6, 6:30ರಲ್ಲಿ. ಅದೇ ಊರಿದೆ ಈ ಕಡೆ ಒಂದು 15-20 ಮನೆ.
ಕರಡಿಗಾಲ ಗ್ರಾಮನೇ.
ಬೊಮ್ಮನಕೆರೆಯಿಂದ ಕರಡಿಗಾಲ ಬರಿಕೆಳಗ ರಸ್ತೆಗೆ ಸಂಪರ್ಕ ರಸ್ತೆ ಹಿಂಗೆ ಕಲ್ಪಿಸೋದು ರಸ್ತೆ ಇದು. ಆಚೆ ಊರಿಗೆ ಟಚ್ ಆಗುತ್ತೆ. ರಾತ್ರಿ ಬಂದ್ಬಿಟ್ಟು ನೆನ್ನೆ 6, 6:30, 7 ಗಂಟೆ ಸಮಯದಲ್ಲಿ ಈ ಥರ ಚರಂಡಿ ಹೊಡೆದು ಉದ್ದಕ್ಕೂ ಬಗ್ದು ವಿರೂಪಾಕ್ಷ ಅಂತ ಹೇಳಿ ಇಲ್ಲಿ ಈ ಕಡೆ ಈ ಜಮೀನಿನಲ್ಲಿ
ಈ ಕಡೆ ಜಮೀನು ಇದು ನಮಗೆ ಸೇರುತ್ತೆ ಅಂತ ಹೇಳ್ಬಿಟ್ಟು ಅವ್ರು ಮಾಡಿರೋದು.
ಕೊಟ್ಟಿದ್ದೀವಿ, ನಿಮ್ಮ ಮುಖಾಂತರ
ಕೊಡಕ್ಕೆ ನಿಮ್ಮ ಕಂದಾಯ ಇಲಾಖೆ ಮುಖಾಂತರ ಕೊಡ್ಬೇಕು. ಅಲ್ಲ, ಈಗ ನಾವು ಅದನ್ನ ಒಂದ್ ನಿಮಿಷ, ನಾವು ಯಾವುದೇ ವಿಚಾರನ ಕೇಳಲ್ಲ ಸರ್, ಕೇಳ್ತಾ ಇಲ್ಲ.
ಸಮಸ್ಯೆ ನಾನು ಏನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಅಂದ್ರೆ, ಫಸ್ಟ್ ಆಫ್ ಆಲ್ ಪಂಚಾಯತಿ ಅಧಿಕಾರಿಗಳು ಬಂದಿಲ್ಲ, ಜನಪ್ರತಿನಿಧಿ ಬಂದಿಲ್ಲ.
ಯಾರು ಸರ್? ಯಾರು?
ಆದ್ರೆ ಈ ಪರಿಸ್ಥಿತಿ ಇಡೀ ಸಕಲೇಶಪುರ ತಾಲೂಕು ಅಧಿಕಾರಿಗಳಿಗೆ ಪ್ರತಿಯೊಬ್ಬರಿಗೂ ವಿಷಯ ತಲುಪಿದೆ. ಯಾಕೆ ಬಂದಿಲ್ಲ ಸ್ವಾಮಿ? ಇದೇ ಆಚೆಲೆ ಜನಪ್ರಿಯ ಶಾಸಕರಾಗಿರ್ಬೋದು, ಮಾಜಿ MLAಗಳಾಗಿರ್ಬೋದು, ಒಬ್ಬ ದೊಡ್ಡ ರೌಡಿ ಆಗಿರ್ಬೋದು, ಸಾವಿರಾರು ಕೋಟಿ ಒಡೆಯ ವಾಸವಾಗಿದ್ದಿದ್ರೆ ರಾತ್ರಿ ರಾತ್ರಿ ಬರ್ತಾ ಇದೆ ಅಧಿಕಾರಿಗಳು.
ಬೊಮ್ಮನಕೆರೆಗೆ ನಾನು ಅಲ್ಲಿ ಸರ್ಕಲ್ಗೆ ಯಾರನ್ನಾರು ಕಳ್ಸಿಕೊಡ್ತೀನಿ. ತಹಶೀಲ್ದಾರ್ ಬಂದ್ರಾ?
ನಾಚಿಕೆ ಅಲ್ವೇನ್ರಿ ನಿಮ್ಮ ಅಧಿಕಾರಿಗಳಿಗೆ? ಎಲ್ರಿಗೂ ಹೋಗ್ಬೇಕು. ಈಗ ಮೇಡಮ್ ಹೇಳಿದ್ರು, ನಮ್ಮ ಮಕ್ಕಳಿಂದ ನಮಗೆ, ನಮ್ಮಿಂದ ನಮ್ಮ ಮಕ್ಕಳಿಗೆ ಪ್ರೀತಿ ಸಿಕ್ಕಿಲ್ಲ ಅನ್ನೋ ಕಾರಣ ಅರ್ಥ ಗೊತ್ತೇನ್ರಿ ಅಧಿಕಾರಿಗಳೇ? ಆದ್ರೆ ವ್ಯವಸ್ಥೆ ಎಲ್ಲ ಹೊರಗಡೆ ಓದಕ್ ಕೊಟ್ಟಿದೀವಿ ಅಂತ ಹೇಳಿ ಇದು ಕಾರಣ. ಅಧಿಕಾರಿಗಳಿಗೆ ನಾಚಿಕೆ ಏನಾದ್ರು ಸ್ವಲ್ಪ ಮೂಲೆಯಲ್ಲಿದ್ರೆ ಪಟ್ಟಂತ ಬಂದು ಪರಿಶೀಲನೆ ಮಾಡಿ ಇದನ್ನ ಸಮಸ್ಯೆ ಬಗೆಹರಿಸ್ಕೊಡ್ಬೇಕು. ಇಲ್ಲ ಅಂತಂದ್ರೆ ನಿಮ್ಮ ಅಧಿಕಾರಿಗಳ ಆಫೀಸ್ ಮುಂದೆನೆ ಚಳುವಳಿ ಮಾಡ್ಲಿಕ್ಕೆ ನಾವು ರೆಡಿಯಾಗಿದ್ದೀವಿ.
ಅದೇ ಸಮಸ್ಯೆ ನೋಡ್ತಾ ಇದ್ದೀರಿ, ಎಲ್ಲ ಜನಗಳು ಮಾತಾಡಿದ್ದಾರೆ. ಇಷ್ಟು ವರ್ಷ ನಾನು ಮದುವೆಯಾಗಿ 19-20 ವರ್ಷ ಆಯಿತು ಸರ್. ಅದಕ್ಕಿಂತ ಮುಂಚೆಯಿಂದನೂ ಈ ರೋಡು, ಹಿಂದಿನಿಂದನೂ ಇದೇ ರೋಡ್ ಇಲ್ಲಿ ಸಾರ್ವಜನಿಕರು ಓಡಾಡೋಂಥ ರೋಡು, ರೈತರಾಗಲಿ ಮಕ್ಕಳಾಗಲಿ ಪ್ರತಿಯೊಂದು ನಮಗೆ ರೋಡಿಂದು ಸಮಸ್ಯೆ ಮೊದಲಿಂದನೂ ಇತ್ತು. ವೆಹಿಕಲ್ ಸಮಸ್ಯೆ ಆಗಲಿ, ಪ್ರತಿಯೊಂದು ಸ್ಕೂಲ್ ಮಕ್ಕಳ ಕಳ್ಸೋಕ್ಕಾಗಲಿ ಭಾರಿ ಸಮಸ್ಯೆ ಇತ್ತು. ಒಂದು ಯಾರೇ ಒಂದು ಬಂದರು ನಿಮ್ದು ಒಂದು ಬರಿಕೆಳಗ ಒಂದು ಕುಗ್ಗ ಗ್ರಾಮ ಆಗಿ.
ಈ ಗ್ರಾಮದಲ್ಲಿ ತುಂಬ 100-150 ವರ್ಷದಿಂದಲೂ ಸಹ ಇಲ್ಲಿ ಗ್ರಾಮದಲ್ಲಿ ವಾಸವಾಗಿದ್ದಾರೆ ರೈತರು, ಜನರು ಎಲ್ಲ. ಕಾಫಿ ಅದು ರೈತರು ಆಗಿರ್ಬೋದು, ಇಷ್ಟು ವರ್ಷ ಆದ್ರೂ ಸಹ ತಮ್ಮ ರಸ್ತೆಗಳು ಸಹ ಸರಿ ಇಲ್ಲ. ಇದಕ್ಕೆ ಯಾವುದೇ ಸಿಮೆಂಟ್ ರಸ್ತೆ ಆಗಿಲ್ಲ, ಯಾವುದು ಸಣ್ಣ ಪುಟ್ಟ ಇದು ಒಂದು 4, 3, 4, 2-3 ಕಿಲೋಮೀಟ್ರ್ ಆಗುತ್ತೆ. ಇದಕ್ಕೆ ಒಂದು 2 ಕಿಲೋಮೀಟರ್ ಆಗುತ್ತೆ. ಗದ್ದೆ ತೋಟಕ್ಕೆಲ್ಲ ಹೋಗ್ಬೇಕಾದ್ರೆ ಭಾರಿ ತೊಂದರೆ ಆಗ್ತದೆ.
ಇವತ್ತು ಒಬ್ಬ ಜಿಲ್ಲಾ ಆಡಳಿತ ಅಧಿಕಾರಿಗಳು ಅಥವಾ ತಾಲೂಕು ಆಡಳಿತ ಅಧಿಕಾರಿಗಳಿಗೆ ಏನಾರ ಒಂದು ಸಮಸ್ಯೆ, ಒಂದೊಂದು ಮೇಲೆ ಮಾಜಿ MLC, ಮಾಜಿ MLAಗಳು ಏನಾರು ಸತ್ತೋಗಿದ್ರೆ ಅವ್ರ ಮುಂದೆ ಮನೆ ಮುಂದ್ಗಡೆ ಈಗ ನೂರಾರು ಅಧಿಕಾರಿಗಳು ಅಲ್ಲಿ ಹೋಗಿ ನಿಂತ್ಕೊಂಡಿದ್ರು, ಕೈ ಕಟ್ಕೊಂಡು ಕಾಲು ಕಟ್ಕೊಂಡು ನಿಂತ್ಕೊಳ್ತಿದ್ರು ಕೈ ಕಟ್ಕೊಂಡು. ಇವತ್ತಿಲ್ಲಿ ನೂರಾರು ಜನ ರೈತರು ಇಲ್ಲಿ ಒಡ್ಡಾಡೋಂಥ ಸಂಪರ್ಕ ರೋಡ್ ಇದು. ಏನು ಗದ್ದೆ ಇರ್ಬೋದು, ಕಾಫಿ ತೋಟ ಇರ್ಬೋದು, ಮೆಣಸು ಬೆಳೆಯೋದು ಇರ್ಬೋದು, ಆಮೇಲೆ ಪ್ರವಾಸಿಗರು ಇಲ್ಲಿ ಓಡಾಡ್ತಾರೆ, ನೂರಾರು ಜನ ಓಡಾಡ್ತಾರೆ ಅಲ್ಲ ಹರೀಶಣ್ಣ, ನೂರಾರು ಜನ ಓಡಾಡ್ತಾವ್ರೆ. ಆದ್ರೆ ರೈತರಿಗೆ, ಕೂಲಿ ಕಾರ್ಮಿಕರು, ನಿರ್ಗತಿಕರು ವಾಸ ಮಾಡೋ ಸ್ಥಳಕ್ಕೆ ಈ ರೋಡಿನ ಸಮಸ್ಯೆ ಆಗಿದೆ ಅಂದಾಗ ನಿನ್ನೆ ರಾತ್ರಿಯಿಂದ ಪೊಲೀಸ್ ಸಿಬ್ಬಂದಿ ವರ್ಗದವರಿಗೆ, ಕಂದಾಯ ಇಲಾಖೆಯವರಿಗೆ, ಅಡಿಪರಿ ಇಲಾಖೆಯವರಿಗೆ ನಾವು ಮಾಹಿತಿ ನೀಡಿದ್ವಿ. ಇಲ್ಲವರೆಗೂ ಒಬ್ಬರು ಅಧಿಕಾರಿಗಳು ಬಂದಿಲ್ಲ. ಏನು ಕಾರಣ?